ಡ್ರಿಪ್ಪಿಂದು, ಮಂಚಿನ ಸೀಟಿಂದು, ಸೊಸಿದು,
ಹಾಂ ಹಾಂ
ಔಷಧ.
ಗೊಬ್ಬರ ಎಲ್ಲ ಪ್ರತಿ ಒಂದು ಔಷಧಿದು ಎಲ್ಲ ಟೋಟಲ್ ಆಗಿ ಇಲ್ಲಿಗೆ 5 ಲಕ್ಷಕ್ಕೆ ನಿಂತ್ಕೊಂಬತ್ತಪ್ಪ.
ಹಾಂ ಹಾಂ
ಈ ಸರ್ಕಾರ ಏನ್ ಮಾಡುತ್ತಂದ್ರೆ ಆ ಭಾಗ್ಯ ಈ ಭಾಗ್ಯನ ಇವಾಗ ಹೆಣ್ಮಕ್ಳಿಗೆಲ್ಲನ ಬಸ್ಸು ಇನ್ನೊಂದು ಫ್ರೀ ಮಾಡಿದ್ದಾರೆ.
ಹ್ಞೂ.
ಅದರಂತೆ ನಮಗೂ ಒಂದು ರೈತರಿಗೆ ಯಾವ್ದಾರ ಒಂದು ಅನುಕೂಲ ಮಾಡಿದ್ರೆ.
ಒಂದ್ಕನ
ಆಂಟಿ, ಸೇವಂತಿಗೆ ಬೆಳೆದಿದ್ರಲ್ಲ, ಇದು ಯಾವ ತಳಿ ಮತ್ತು ಎಲ್ಲಿ ತೊಗೊಂಬಂದ್ರಿ, ಅದ್ರ ಬಗ್ಗೆ ತಿಳಿಸ್ಕೊಡಿ. ಹಾಗೆ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಫಸ್ಟು. ನಿಮ್ದು ಯಾವ ಊರು, ಯಾವ ತಾಲೂಕು ಅಂತನ.
ಅಪ್ಪಿ, ನಮ್ಮದು ಚಿತ್ರದುರ್ಗ ಜಿಲ್ಲೆ, ಚಳ್ಳಕೆರೆ ತಾಲೂಕು, ಪರಶುರಾಂಪುರದ ಹೋಬ್ಳಿ, ಮಂಡಲ್ಲು ಪಂಚಾಯತಿ, TN ಕೋಟೆ,
ಹಾಂ ಹಾಂ ಹಾಂ
ಕೋಟೆ
ಹಾಂ.
ಕೋನಿಗ್ರಳ್ಳಿ.
ಕೋನಿಗ್ರಹಳ್ಳಿ. ನಿಮ್ಮ ಹೆಸರು ಆಂಟಿ?
ನಮ್ಮ ಹೆಸರು ಶಿವಮ್ಮ, ನಮ್ಮ ಮನೆಯವ್ರ ಹೆಸರು ದಾಸಣ್ಣ.
ದಾಸಜ್ಜ ದಾಸ್. ಹಾಂ. ಯಾವ ತಳಿ ಆಂಟಿ ಇದು? ಎಷ್ಟು ಎಕರೆ ಹಾಕಿದ್ರೆ, ಯಾವ ತಳಿ, ಎಲ್ಲಿ ತೊಗೊಂಬಂದ್ರಿ ನಾರು?
ಇದು ಕಲ್ಕತ್ತಾದಿಂದ ತರಿಸಿದ್ದಪ್ಪ ನಮ್ಮ ಹುಡ್ಗ, ನನ್ನ ಮಗ.
ಹಾಂ ಹಾಂ.
ಅದು ಯಾವ ತಳಿ ಎಂಬುದು ಗೊತ್ತಿಲ್ಲ, ಒಟ್ಟಿಗೆ ಇದು ಸೆಂಟಲ್ ಅಂತ.
ಸೆಂಟಲ್ ಅಂತ.
ಸೆಂಟಲ್.
ಎಷ್ಟು ಎಕರೆ ಹಾಕಿದ್ರಿ ಎಲ್ಲ?
2.5 ಎಕರೆಗೆ ಐತೆ.
2.5 ಎಕರೆಗೆ. 2.5 ಎಕರೆಗೆ ಎಷ್ಟು ಪೈರು ತಗೊಂಡಿದೆ ಟೋಟಲ್?
30,000 ತಂದಿತ್ತು, 4,000 ಮಿಕ್ಕೈತೆ.
ಹ್ಞೂ. 4
34,000 ತಂದಿತ್ತು, 30,000 ಹಾಕಿದೀವಿ, 4,000 ಮಿಕ್ಕಿತ್ತು.
ಮಿಕ್ಕೈತೆ. ಹೆಂಗೆ ಆಂಟಿ, ಒಂದು ಪೈರು ಏನು ರೇಟ್ ಬಿದ್ದಿತ್ತು ನಿಮಗೆ ರೇಟ್ಗೆ?
ಅಲ್ಲಿ 3 ಚಿಲ್ಡ್ರನ 4 ರೂಪಾಯಿ ಆಗೈತಪ್ಪ ಇಲ್ಲಿ ಬರೋ ಅಷ್ಟೊತ್ತಿಗೆ.
ಇಲ್ಲಿಗೆ ಬರೋದ್ರೊಳಗೆ ಟ್ರಾನ್ಸ್ಪೋರ್ಟೇಷನ್ನು ಖರ್ಚೆಲ್ಲ ಸೇರಿ ಒಂದು ಪೈರಿಗೆ 4 ರೂಪಾಯಿ ಆಗಿದೆ.
ಎಲ್ಲ ಸೇರಿ 4 ರೂಪಾಯಿ ಆಗೈತೆ.
4 ರೂಪಾಯಿ ಆಗಿದೆ. ಮತ್ತು ಇದಕ್ಕೆ ಏನು ಸೇವಂತಿಗೆ ಬೆಳೆಯೋದಕ್ಕೆ ಉಳುಮೆ ಎಲ್ಲ ಯಾವ ಥರ ಮಾಡ್ಕೋಬೇಕು, ಹಾಗೆ ಡ್ರಿಪ್ ಇರಿಗೇಷನ್ ಎಲ್ಲ ಯಾವ ಥರ ಮಾಡ್ತೀರಾ ನೀವು?
ಕಪ್ಪಿ ಉಳುಮೆ ಎಲ್ಲ ಈ ಫಸ್ಟು ಪ್ರಥಮಕ್ಕೆ 2 ಬಾಳಿಂದ ಹೊಡ್ಸಿದ್ವಿ.
ಹಾಂ
2 ಬಾಳಿಂದ ಹೊಡ್ಸಿದ ಮೇಲೆ ತಿರ್ಗಿ 5 ಬಾಳಿಂದ ಹೊಡ್ಸಿದ್ವಿ.
ಹಾಂ.
ರೋಟ್ ಹೊಡ್ಸಿದ್ವಿ. ರೋಟ್ ಹೊಡ್ಸಿದ್ಮೇಲೆ ತಿರ್ಗಾ ಡಬಲ್ಲು ಬೋದ್ ಹೊಡ್ಸಿದ್ವಿ.
ಎಲ್ಲ ಬೋದು.
ದಿಬ್ಬ ಥರ. ಹಾಂ
ದಿಬ್ಬ ಥರ ಹೊಡ್ಸಿದ್ಮೇಲೆ ನಾವು ಇದನ್ನ ಮಂಚಿಂಗ್ ಸೀಟ್ ಹಾಸಿ ಅದ್ರ ಮೇಲೆ ಡಬಲ್ಲು ಡ್ರಿಪ್ ಮಾಡಿ, ಡಬಲ್ ಡ್ರಿಪ್ ಮಾಡಿದ್ಮೇಲೆ ಮಂಚಿಂಗ್ ಸೀಟ್ ಹಾಸಿದ್ವಿ.
ಹಾಂ ಹಾಂ ಹಾಂ. ಡ್ರಿಪ್ ಆದಮೇಲೆ ಅದ್ರ ಮೇಲೆ ಮಂಚಿಂಗ್ ಶೀಟ್ ಹಾಕ್ತೀರಾ, ಆಮೇಲೆ ಪೈರು ನೆಡ್ತೀರಾ.
ಆಮೇಲೆ ಅದು ಮಂಚಿಂಗ್ ಸೀಟ್ ಹಾಸಿದ ಮೇಲೆ ಒಂದೆರಡು ದಿವಸ ನೆನೆಸಿದ್ವಿ.
ಹಾಂ. ಹ್ಞೂ ಹ್ಞೂ.
ಇದು ದಿನಿ ಎಲ್ಲ
ಹಾಂ, ಅದು ಏನೋ ದಿಬ್ಬ ಇರ್ತದೆ, ನೆನಿಬೇಕು ಚೆನ್ನಾಗಿ.
ಅದನ್ನೆಲ್ಲ ಚೆನ್ನಾಗಿ ನೆನೆಸಿದ ಮೇಲೆ ನಾಟಿ ಮಾಡಿದ್ವಿ.
ಹಾಂ, ನಾಟಿ ಮಾಡಿದ್ರಿ. ಈ ಮಂಚಿಂಗ್ ಶೀಟ್ ಹಾಕೋ ಉದ್ದೇಶ ಅದ ಆರೋದಿಲ್ಲ ಅಂತ ಒಂದು ಉದ್ದೇಶ, ಮತ್ತೆ ನೀರನ್ನು.
ಇಲ್ಲ, ಅದಾರದಿಲ್ಲ, ಕಳೆ ಜಾಸ್ತಿ ಬೀಳಲ್ಲ,
ಕಳ ಜಾಸ್ತಿ ಬೀಳೋದಿಲ್ಲ.
ಹಾಂ.
ಚೆನ್ನಾಗಿರುತ್ತೆ, ಯಾವುದು ಇದಕ್ಕೆ ಅಷ್ಟೊಂದು ಇದಾಗಲ್ಲ ಅಂತ.
ಹ್ಞೂ.
ಇವಾಗ ನೋಡಿ ಕಳೆನೂ ಇಲ್ದಂಗೆ ಮಾಡ್ಕೊಂಡ್ವಿ.
ಅದೇ ಡ್ರಿಪ್ ಎಲ್ಲ ಯಾವ ಥರ ಮಾಡ್ಕೊಂಡ್ರಿ ಆಂಟಿ?
ಡ್ರಿಪ್ಪು ನಾವು 2 ಲೈನ್ ಬಂದೈತೆ. ಆ ಕಡೆಗೆ ಒಂದು ಲೈನು, ಸೆಂಟ್ರಿಗೆ 2 ಲೈನು, ಆ ಕಡೆ ಕೊಟ್ಟು 4 ಡ್ರಿಪ್ಪಿನ ಥರ ಐತೆ.
ಹಾಂ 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 ಹಾಂ. ಓಕೆ ಓಕೆ. ಹಾಂ, ಇದು ಅಂದರೆ ಪೈಪ್ ಥರ ಲ್ಯಾಟ್ರಲ್ ಎಲ್ಲ ಎಳೆದಿರ, ಸಿಂಪ್ಲೈನ್ ಥರ ಏನಿಲ್ಲ?
ಲ್ಯಾಟ್ರಲ್ ಥರ ಎಳ್ದಿದ್ದೀವಿ.
ಎಲ್ಲ ಪ್ರತಿಯೊಂದಕ್ಕೂ.
ಪ್ರತಿಯೊಂದು.
ನೀರೆಲ್ಲ ಯಾವ ಥರ ಕೊಡ್ಬೇಕು ಇದಕ್ಕೆ? ಡೈಲಿ ಕೊಡ್ಬೇಕಾ ನಾವು?
ಇಲ್ಲ, ಡೈಲಿ ಕೊಡ್ತೀವಿ.
ಹಾಂ
ಡೈಲಿ ಅಂದರೆ ಒಂದೊಂದು ವಾಲ್ಗೆ 10-10 ನಿಮಿಷ ಕೊಡ್ತೀವಿ.
ಹಾಂ. ಅಂದರೆ ಅಲ್ಲ, ಈಗ ರೆಗ್ಯುಲರ್ ಆಗಿ ಒಂದು ಒಂದು ವಾಲ್ಗೆ ವಾರದಾಗ ಒನ್ ಟೈಮ್ ಬಿಡ್ತೀರಾ?
10-10 ನಿಮಿಷ. ಇಲ್ಲ ಇಲ್ಲ, ದಿವಸ ಬಿಡ್ತೀವಿ.
ದಿವಸ ಬಿಡ್ಬೇಕು.
ದಿವಸ ಒಂದೊಂದು ಅರ್ಧ ಗಂಟೆ ಎಲ್ಲ ಹೊಲಿಗೂ ಬಿಟ್ಕೊಂಬರ್ತೀವಿ.
ಎಲ್ಲ ಬಿಡ್ಕೊಂಬತ್ತೀರಾ?
ಒಂದೊಂದು 15 ನಿಮಿಷ 25 ನಿಮಿಷ. ಈಗ ಹೂವು ಬಂದೈತಾ, ಈಗ ಒಂದು 10 ನಿಮಿಷ ಜಾಸ್ತಿ ಕೊಡ್ತೀವಿ.
ಹಾಂ ಹಾಂ ಹಾಂ. ಈಗ ಪೈರು ನಾಟಿ ಮಾಡಿದಾದ್ಮೇಲೆ ಇನ್ನು ಏನೇನು ಖರ್ಚು ಬರುತ್ತೆ ನಿಮಗೆ?
ಅಷ್ಟು ಬಂದೈತಪ್ಪ ಖರ್ಚು.
ಹಾಂ.
ಡೈಲಿ ನಮ್ಗೆ ಡ್ರಿಪ್ನಲ್ಲಿ ಕೊಡೋದು ಕೊಡ್ತಾ ಇರ್ತಾನೆ, ಅಲ್ಲಿ ತಂದು ಹಾಕೋದಂತೂ ಹೇಳಕ್ಕಾಗಲ್ಲ.
ಕೆಲವೊಂದು ಕೆಲವೊಂದು ಮೆಡಿಸಿನ್ ಎಲ್ಲ ಡ್ರಿಪ್ ಮೂಲಕ ಕೊಡ್ತೀರಾ?
ಎಲ್ಲ ಡ್ರಿಪ್ನಲ್ಲಿ ಕೊಡ್ತೀವಿ.
ಹಾಂ. ಪೈರು ನಾಟಿ ಮಾಡಿ ಎಷ್ಟು ತಿಂಗಳಿಗೆ ಹೂವು ಬರುತ್ತೆ ಆಂಟಿ?
ಇದಾ 3.5 ತಿಂಗಳು ಆತಪ್ಪ.
ಹಾಂ.
ಇಲ್ಲಿ 4 ತಿಂಗಳು ಕರೆಕ್ಟಾಗಿ ಹೂವು ಬಂದ್ಬಿಟ್ಟೈತೆ.
3 4 ತಿಂಗಳಿಗೆ. ಹಾಂ ಹಾಂ. ಅಂದ್ರೆ ಮಳೆ ಎಲ್ಲ ಚೆನ್ನಾಗಿದ್ರೆ ಅದಕ್ಕೆ ಬೇಗ ಬರುತ್ತೆ.
ಬೇಗ ಬರುತ್ತೆ. ಮಳೆನೇ ಇಲ್ಲಪ್ಪಿ, ಹಾಕಿದ್ಕಿಲಿ ಮಳೆನೇ ಇಲ್ಲ. ಈಗ ಮೊನ್ನೆ ಮಾತ್ರ ಏನು ಇಲ್ಲೇನು ಜಾಸ್ತಿ ಏನು ಬಂದಿಲ್ಲ, ಸ್ವಲ್ಪ ಸುಮಾರಾಗಿ
ಹಾಂ ಹಾಂ ಹಾಂ.
ಹಸಿ ಮಳೆ
ಬಂದು ಹಸಿ ಮಳೆ ಆಗೈತೆ ಅಷ್ಟೇ.
ಟೋಟಲ್ ಎಷ್ಟು ಎಕರೆ ಹಾಕಿದೀನಿ ಅಂತ ಹೇಳಿದ್ರಿ?
2.5 ಎಕರೆ.
2.5 ಎಕರೆ. ಈಗ ಹೂವು ಬರೋಕ್ಕೆ 3.5 ತಿಂಗಳು ಅಂತ ಹೇಳಿದ್ರೆ, ಸೊ ಎಷ್ಟು ಖರ್ಚು ಬಂದಿದೆ ಆಂಟಿ ಇಲ್ಲೇವರೆಗೂ? ನಿಮ್ಗೆ ಏನೇನು ಖರ್ಚು ಬಂದಿದೆ, ಎಷ್ಟು ಬಂದಿದೆ?
ನಮ್ಗಿಲ್ಲೆಲ್ಲ ಒಟ್ಟಿ 4.5 ಲಕ್ಷದ ಮೇಲೆ ಬಂದೈತಿ.
ಹಾಂ, ಏನೇನಕ್ಕೆ?
ಎಲ್ಲ ಡ್ರಿಪ್ಪಿಂದು, ಮಂಚಿನ ಸೀಟಿಂದು, ಸೊಸಿದು,
ಹಾಂ ಹಾಂ
ಉಸುದ
ಗೊಬ್ಬರ ಎಲ್ಲ ಪ್ರತಿ ಒಂದು ಔಷಧಿದು ಎಲ್ಲ ಟೋಟಲ್ ಆಗಿ ಇಲ್ಲಿಗೆ 5 ಲಕ್ಷಕ್ಕೆ ನಿಂತ್ಕೊಂಬತ್ತಪ್ಪ.
ಹಾಂ ಹಾಂ. 5 ಲಕ್ಷಕ್ಕೆ ನಿಂತ್ಕೊಳ್ಳುತ್ತೆ. ಮತ್ತೆ ಹೆಂಗಿದೆ ಮಾರ್ಕೆಟ್ ಎಲ್ಲ, ಹೆಂಗಿದೆ ಹೂವಿನ ಮಾರ್ಕೆಟು? ಪರವಾಗಿಲ್ವಾ?
ಮಾರ್ಕೆಟ್ ಅಂದ್ರೆ ಅದನ್ನೇನು ಹೇಳ್ತೀಯ ಬಿಡು.
ಹ್ಮ್.
ನೋಡಿ, ನೋಡಿ ಹೂವು ಬಂದು ಪಕ್ಕ ಹೂವು ಬಂದೈತೆ, ರೇಟ್ ಇಲ್ಲ.
ಫಸ್ಟ್ಗೆ ಸರಿ 30 ರೂಪಾಯಿ, ಲಾಸ್ಟ್ನೇ ಎರಡನೇ ರೇಟ್ ಇಲ್ಲ.
ಹಾಂ.
ನೋಡು, ನಿನ್ನೆ ಇವತ್ತು ರೇಟ್ ಆಗೈತಿ, ಇವತ್ತು ಹೂವು ಹೋಗಿಲ್ಲ.
ಅಂದ್ರೆ ರೈತರಿಗೆ ಹೆಂಗೆ ಅಂದ್ರೆ, ಈಗ ಮಳೆನೂ ಇಲ್ಲ, ಮತ್ತೆ ಬೆಳೆ ಬೆಳೆದಿದ್ಕೂ ಒಂದು ರೇಟ್ ಸಿಗ್ತಿಲ್ಲ ಅಂದ್ರೆ ಪಾಪ ರೈತರಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಸಿಕ್ತಿಲ್ಲ ಅಂದ್ರೆ ಅದು ವಿಷ ತಗೊಂಡ್ರು ತೀರಲ್ಲಪ್ಪ. ಇವಾಗ ಏನು ಸಾಲ ಮಾಡಿ ಹಾಕಿದ್ರೆ ಇವಾಗ ಏನು ಸಾಲದವ್ರಿಗೆ ಏನು ಕೊಡ್ಬೇಕು, ನಾವೇನ್ ಜೀವನ ಮಾಡ್ಬೇಕು?
ಹಾಂ ಹಾಂ.
ಇಟ್ಟಿರೋ ಖರ್ಚು ಕೂಡ ಇದಾಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳು.
ಅಂದ್ರೆ ನಾನ್ ನೋಡ್ದಂಗೆ ಹೂವು ಎಲ್ಲ ಸಖತ್ತ ಬಂದಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ರಿ ಎಲ್ಲಾನ.
ಹೂವು ಏನೋ ಬೇಕಾದಷ್ಟು ಇಳುವರಿನೂ ಚೆನ್ನಾಗ್ ಬಂದೈತೆ.
ಹಾಂ.
ರೇಟ್ ಇದ್ದಿದ್ರೆ ಹಂಗೆ ಪಾವನ ಆಗ್ತಿದ್ವಿ.
ಅದೇ ಅದೇ ಅದೇ.
ರೇಟ್ ಇಲ್ಲದಕ್ಕಾಗಿ ನೋಡಿ ಇವಾಗ ಕೈ ಬಂದದ್ ಬಾಯಿ ಬರಲ್ಲ
ಹಾಂ
ಬಾಯಿ ಬರ್ಲಿಲ್ಲ ಅನ್ನೋದು.
ಅಂಬೋದು ಇಷ್ಟೇ ಆಗೋದು.
ಹಾಂ
ಬೆಳೆ ಚೆನ್ನಾಗ್ ಬಂದೈತೆ, ರೇಟ್ ಇಲ್ಲ,
ಹಾಂ.
ರೇಟ್ ಇಲ್ಲ.
ರೇಟ್ ಇಲ್ಲ, ಏನ್ ಮಾಡ್ಬೇಕು?
ರೇಟ್ ಇಲ್ಲ. ಅದೇ ಅದೇ. ಹೆಂಗಿದೆ ಈಗ ಒಂದು ಕೆಜಿ ಲೆಕ್ಕ ಕೊಡ್ತೀರಾ ನೀವೇನು, ಹೆಂಗ್ ಕೊಡ್ತಿದ್ದೀರಾ?
ಈ ಅಲ್ಲಿ ಕೆಜಿ ಲೆಕ್ಕನೇ ನಾವು ಇನ್ನೇನು ಕಟ್ಸಕ್ಕಾಗಲ್ಲ.
ಹಾಂ
ನನ್ನ ಮಗ ಅಲ್ಲೇ ಬೆಂಗಳೂರಲ್ಲೇ ಇದ್ದಾನೆ,
ಹಾಂ
ಎಲ್ಲ ಲೂಸ್ ಹೂವು ಕೆಜಿ ಮೇಲೆ ಕೊಡೋದು,
ಅಲ್ಲೇ ಲೂಜು ಅಲ್ಲೇ ಮಾರ್ತಾನೆ.
ಹಾಂ.
ಎಲ್ಲ ಮಾರ್ಕೆಟ್ ಲೆಕ್ಕ. ಇಲ್ಲೆಲ್ಲ ಇಷ್ಟೊಂದು ಹೂವು ಕಟ್ಟಕ್ಕೂ ಆಗಲ್ಲ ಆಗಲ್ಲ.
ಮಾರೋದಕ್ಕೂ ಆಗೋದಿಲ್ಲ.
ಹಂಗಾಗಿ ಬಿಡಿವ
ಒಂದ್ 30 40 ಜನ, 45 ಜನ ಕೂಲಿಯರ್ ಬೇಕು ದಿನಕ್ಕೆ, ಒಂದ್
ಹ್ಮ್. ದಿನಕ್ಕೆ
ಏನಕ್ಕೆ
ದಿನಕ್ಕೆ.
ಹೂವು ಕಟ್ ಮಾಡೋಕ್ಕೆ ಡೈಲಿ 30-40 ಜನ ಬೇಕು. ಹಾಂ ಹಾಂ ಹಾಂ
ಇಲ್ಲಿಂದ ಹೋಗಕ್ಕೆ 7-8 ಸಾವಿರ ಬಾಡಿಗೆ ಕೇಳ್ತಾರೆ.
ಹಾಂ. ಈಗ ಹೇಳಿದ್ರೆ ನೀವು 5 ಲಕ್ಷ ಖರ್ಚೇ ಬಂದೈತೆ ಅಂತ ಹೇಳಿದ್ರೆ, ಸೊ ಈಗ ಕೂಲಿ ಆಳುಗಳಿಗೆ ಬೇಕು 30 ಜನ 40 ಜನ ಅಂದ್ರೆ, ಸೊ ನಿಮ್ಗೆ ಹೆಂಗೆ ಈಗ ಖರ್ಚೆಲ್ಲ ಉಳಿತಾ ಇದೆ ಹೆಂಗೆ?
ಹ್ಮ್ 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 ಹ್ಮ್
ಇಷ್ಟೆಲ್ಲ ಬಂಡವಾಳ ಎಲ್ಲ ಹಾಕಿದ್ರಾ?
ಇಲ್ಲ ಇಲ್ಲ ಇಲ್ಲ, ಏನು ಉಳ್ದಿ ಇಲ್ಲ.
ಈಗ ಹಾಕಿರೋ ಹೂವು, ತಗೊಂಡೋಗಿರೋ ಹೂವು 30 ರೂಪಾಯಿ ಕೆಜಿ ಆದ್ರೆ 7,000 ರೂಪಾಯಿ ಟಂಪದ ಬಾಡಿಗೆ,
ಇನ್ನ ನಮ್ಗೆ ತಲೆ ಮೇಲೆ ಬಂದೈತೆ.
ಹಾಂ
ಹ್ಮ್
ಕೂಲಿಯರಿಗೆ 250-300 ರೂಪಾಯಿ ಕೂಲಿ,
ಹ್ಮ್
ಹಾಂ.
25-30 ಜನ ಅಂದ್ರೆ ಅಲ್ಲಿಗೂ ಅಲ್ಲಿಗೂ ಇನ್ನ ಕೈ ಕಷ್ಟ.
6-7 ಸಾವಿರ ಕೂಲಿ ಆಗುತ್ತೆ ದಿನಕ್ಕೆ.
ಹ್ಮ್ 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 ದಿನಕ್ಕೆ.
ಹ್ಮ್ ಹ್ಮ್
ಹಾಂ. ಅಂದ್ರೆ ನಿಮ್ಗೆ 2,000 ಉಳಿದ್ರೆ ಹೆಚ್ಚು.
ಹ್ಮ್
ಆಮೇಲೆ 5-6 ಲಕ್ಷ ಬಂಡವಾಳ ಬೇರೆ ಹಾಕಿದ್ನಿ ಅಂತ ಹೇಳ್ತಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರಾಫಿಟ್ ನೋಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್.
ಯಾಕಂದ್ರೆ ರೈತರು ಈಗ ಹಿಂಗೆ
ಇದಕ್ಕೇನ್ ಪರಿಹಾರ ಕೊಡ್ತಾರೆ ಹೇಳಿ ಇವಾಗ?
ಯಾರು ಪರಿಹಾರ ಯಾರು ಕೊಡೋದಿಲ್ಲ, ಗೌರ್ಮೆಂಟ್ ಕಡೆಯಿಂದ ಏನಿಲ್ಲ.
ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿ ಹೂವನು ಚೆನ್ನಾಗೇ ಬಂದೈತೆ.
ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದೀವಿ, ಬೆಳೆ ಚೆನ್ನಾಗ್
ಹ್ಮ್.
ಈ ಬೆಳಿತಕ್ಕಂತೆ ರೇಟ್ ಸಿಕ್ಕಿದ್ರೆ ರೈತರಿಗೆ ಹೆಂಗ ಒಂದು ಅನುಕೂಲ ಆಗೋದು.
ಬಂದೈತೆ. ರೇಟ್ ಸಿಕ್ಕಿದ್ರೆ ಅನುಕೂಲ ಆಗೋದು.
ಹಾ.
ಈಗ ನೋಡಿ, ಕೈ ಬಂದದ್ದು ಬಾಯಿ ಬರಲ್ಲ ಅಂಬೋದು ಇಷ್ಟೇ ಆಗೋದು.
ಅದೇ ಅದೇ.
ಈಗ ಬಂದಾಗ ಹೂವು ರೇಟ್ ಇಲ್ಲ.
ರೇಟ್
ಹಾ.
ಈ ಹೂವೆಲ್ಲ ಮುಗಿದ್ಮೇಲೆ ರೇಟ್ ಆಗೋದು. ರೇಟ್ ಆದಾಗ ಅವಾಗ ಹಾಕಕ್ಕೂ ಆಗಲ್ಲ, ಸಣ್ಣ ಬೆಳ್ಸಕ್ಕೂ ಆಗಲ್ಲ.
ಅದೇ.
ಈ ಕಷ್ಟಪಟ್ಟು ಬೆಳೆಸಿರೋದಕ್ಕೆ ಈಗ ರೇಟ್ ಇದ್ದಿದ್ರೆ ಹೆಂಗ ಪಾವನ ಆಗ್ತಿದ್ವಿ.
ಹ್ಮ್. ಹ್ಮ್.
ಇಕ್ಕಿರೋ ಖರ್ಚು ಒಳ್ಳಲ್ಲ ಅಂಬಲಕ ಸರ್.
ಹ್ಮ್. ಸರ್, ಈಗ ಸರ್ಕಾರ ಏನೇ ಭಾಗ್ಯಗಳು ಮಾಡ್ಬೋದು, ಬಟ್ ರೈತರ ಕಡೆ ಗಮನ ಕಮ್ಮಿ ಅನ್ಸುತ್ತೆ. ನಿಮ್ಮ ಅಭಿಪ್ರಾಯ ಏನ್ ಇದ್ರ ಬಗ್ಗೆ?
ಹಂಗೆ ಆಗಿರೋದು. ಇವಾಗ ಏನಾಗೈತೆ ಅಂದ್ರೆ ರೈತರಿಗೆ ಹೋದ ವರ್ಷ ಎಲ್ಲನ ಒಳ್ಳೆ ಹೂವಿನ ರೇಟು ಎಲ್ಲ ಇರೋದು ನೋಡಿಬಿಟ್ಟು ಈ ವರ್ಷ ಎಲ್ಲ ಹೊಸ್ದಾಗಿ ಹಾಕಿರೋರ್ಗಂತೂ ಏನು ಅದ್ರ ಪ್ರತಿಫಲನೇ ಸಿಕ್ಕಿಲ್ಲ.
ಹಾ.
ಯಾಕಂದ್ರೆ ಹೂವು ಬೇಕಾದಷ್ಟು ಇಳುವರಿ ಬಂದೈತೆ, ರೇಟ್ ಇಲ್ಲ. ಇದ್ರ ಬಗ್ಗೆನ ಸರ್ಕಾರ ಯಾವ್ದನ ಒಂದು ರೈತರ ಬಗ್ಗೆ ಒಂದು ಕ್ರಮ ತಗೊಂಡ್ರೆ ನಾವೇನೋ ಪಾವನ ಆಗ್ಬೋದು.
ರೇಟ್ ಇಲ್ಲ,
ಹ್ಮ್.
ಈಗ ಈ ತಡ ಹಾಕ್ತಾರೆ, ಮುಂತಲ್ ತಡೆಗೆ ಹಾಕ್ಬೇಕಂತಂದ್ರೆ ಇಲ್ಲಿಗೆನೆ ಸುಧಾರಿಸ್ಕೊಂಬಕ್ ಆಗ್ತಾ ಇಲ್ಲ.
ಮನ್ಸಿಲ್ಲ ಮುಂದಿನ ಸರಿಗೆ ಹಾಕಕ್ಕೆ.
ಹ್ಮ್. ಹ್ಮ್.
ಏನ ತೀರ ರೈತರಿಗೆ ಹಂಗೆ ಈ ಹೂವಿನಾಗಾದ್ರೂ ದುಡ್ಡಾಗಿಲ್ಲ ಅಂದ್ರೆ ಸರ್ಕಾರ ಲೆಕ್ಕದಾಗಾದ್ರೆ ಯಾವ್ದಾರ ಒಂದು ಪರಿಹಾರ ಇನ್ನೊಂದು ಒಂದು ಅನುಕೂಲ ಮಾಡಿದ್ರೆ ಏನೋ ನಾವು ರೈತರು ಬದುಕಬಹುದು.
ಹ್ಮ್.
ಇಲ್ಲ ಅಂದ್ರೆ ಈ ತಡ ಹಾಕ್ತೀರಿ, ಇನ್ನೊಂದ್ ತಡ ಹಾಕ್ಲಿಲ್ಲ ಅಂದ್ರೆ ಇನ್ನೊಂದ್ ತಡೆಗೆ ಹಾಕ್ತೀರಿ, ಇನ್ನೊಂದ್ ತಡ ಹಾಕ್ಲಿಲ್ಲ.
ಸರ್, ಈಗ ಈಗಿನ ಗೌರ್ಮೆಂಟ್ ಸರ್ಕಾರದ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಈಗಿನ ಸರ್ಕಾರದ ಬಗ್ಗೆ ಏನಪ್ಪ ಅಂತ ಅಂದ್ರೆ ಸ್ವಲ್ಪ ಸರ್ಕಾರ ಆದಷ್ಟು ರೈತರಿಗೂ ಸ್ವಲ್ಪ ಯಾವ್ದನ ಒಂದು ಅನುಕೂಲ ಮಾಡಿದ್ರೆ ಸ್ವಲ್ಪ ರೈತರು ನಾವು ಪಾವನವಾಗ್ತೀವಿ.
ಹ್ಮ್.
ಈ ಸರ್ಕಾರ ಏನ್ ಮಾಡುತ್ತಂದ್ರೆ ಆ ಭಾಗ್ಯ ಈ ಭಾಗ್ಯನ ಇವಾಗ ಹೆಣ್ಮಕ್ಳಿಗೆಲ್ಲನ ಬಸ್ಸು ಇನ್ನೊಂದು ಪ್ರಿಯ ಮಾಡಿದ್ದಾರೆ.
ಹ್ಮ್.
ಅದರಂತೆ ನಮಗೂ ಒಂದು ರೈತರಿಗೆ ಯಾವ್ದಾನ ಒಂದು ಅನುಕೂಲ ಮಾಡಿದ್ರೆ ನಾವು ರೈತರು ಒಂದ್ ಕಡೆ ಕಮ್ಮಂಗೆ ಹೆಂಗ ಇವಾಗ ರೈತ ಅಂದ್ರೆ ಒಂಥರ ಬೆನ್ನೆಲುಬು ಅಂತ ಹೇಳ್ತಾರೆ.
ಒಂದ್ಕನ ಅದೇ
ಹೌದು.
ಈ ರೈತ ಬೆಳೆ ಅಂತ ಬೆಳೆ ಇವಾಗ ತರಕಾರಿ, ಈಗ ರಾಗಿ, ಭತ್ತ ಎಲ್ಲ ಬೆಳಿತೀವಿ.
ಒಂದ್ ತರಕಾರಿ ತಗ, ಒಂದ್ ರಾಗಿ ತಗ, ಒಂದ್ ಭತ್ತ ತಗ.
ನಮಗೆ ರೈತರಿಗೆ ಏನು ಸಹಾಯ ಮಾಡಲಿಲ್ಲ ಅಂದ್ರೆ ನಮ್ಗೆ ಸರ್ಕಾರ ಸೌಲಭ್ಯನ ಸಿಗದ್ಮೇಲೆ ನಾವು ರೈತ ಯಾವ ಮಕನ ಉಳ್ಕೋಬೇಕು?
ಒಂದು ಬೆಂಬಲ ಬೆಲೆ ಅಂತಾನೂ ಇರಲ್ಲ.
ಒಂದ್ ಬೆಂಬಲದ ಬೆಲೆ ಅಂತ ನೋಡಿ, ಇವಾಗ ಒಂದ್ ಬೆಳೆದ ಇಂಥ ಬೆಳೆದದ್ದು ಒಂದ್ ನಿಗದಿ ಇಲ್ಲ.
ಇಲ್ಲ.
ಹಾ.
ಹಾಕ್ಬೇಕಾದ್ರೆ ಹೈ ಲೆವೆಲ್ ಆಗಿರುತ್ತೆ, ಬೆಳೆದಾಗ ಅದು
ಹಾ.
ಅದೇ
ತಿರ್ಗಾ ಇಕ್ಕಿದ ಖರ್ಚಿಗೂ ಹೊಡ್ತಾ ಇಲ್ಲ.
ಹಾ.
ಮಾಡ್ತಾ
ಆದಷ್ಟು ಸರ್ಕಾರ ಎಲ್ಲ ಈಗ ಮುಸ್ಲಿಮ್ಸ್ ಮುಂತೆಗೂ ಅದು ಇದು ಸಹಾಯ ಮಾಡುತ್ತೆ.
ಭಾಗ್ಯ.
ಸಹಾಯ
ಹೌದು.
ಈಗ ಹೆಣ್ಮಕ್ಳಿಗೆ ಬಸ್ ಫ್ರೀಯ ಅಂತಲೂ ಅದೆಲ್ಲ ಇಂಥವೆಲ್ಲ ಎಷ್ಟ್ ಮಾಡೋದ್ ರೈ.
ಮಾಡುತ್ತೆ.
ಕರೆಂಟ್ ಇವಾಗ ಏನಾಗೈತೆ ಈಗ ಅಂತ
ಹಾ.
ಮೊದ್ಲು
ಅರೆ ಇನ್ನು ಹಿಂದಂತ ಇದೇ ಸಿದ್ದರಾಮಯ್ಯರ ಸರ್ಕಾರ ಬಂದಂತ ಟೈಮ್ನಾಗ ಬರಗಾಲ ಬಂದಿತ್ತು.
ಹ್ಮ್ ಹ್ಮ್
ಹ್ಮ್.
ಹ್ಮ್
ಅವತ್ತು ಕರೆಂಟ್ಗೆ ಏನು ಬರ ಆಗಿರಲಿಲ್ಲ. ಇವತ್ತು ಉಚಿತ ಖಚಿತ ಅಂತ ಇವೆಲ್ಲ ಮಾಡಿಬಿಟ್ಟು ಇದ್ರಾಗ ಖಚಿತ ಇದ್ರಾಗ ಕರೆಂಟ್ನ
ಹ್ಮ್.
ಹ್ಮ್
ಕರೆಂಟ್ ಎಲ್ಲಿ ಹೋಗಿಲ್ಲ, ನೀರ್ನೇ ಭೂಮಿನೇ ಈರ್ಸಿತ್ತು.
ಹ್ಮ್.
ಕರೆಂಟ್ ನೀರಿಲ್ದಂಗ ನೀರು ಮುಗಿಯೋವರೆಗೂ ಬೋರ್ ನಡೆದು ಅಂತ ಟೈಮ್ನಾಗೂ ಕರೆಂಟ್ಗೆ ಅಭಾವ ಆಗಿರಲಿಲ್ಲ.
ಹ್ಮ್.
ಇವತ್ತು ಕರೆಂಟ್ ಐತೆ. ಕರೆಂಟ್ ಅಂದ್ರೆ ಇವ್ರಾಗಿ ಇವ್ರಮ್ಮಂಗೆ ಸುಮ್ಮನೆ ಫ್ರೀಯ ಉಚಿತ ಅಂಬದೆಲ್ಲ ಬಿಟ್ಬಿಟ್ಟು ರೈತರಿಗೆ ನಮ್ಗೆ ಇಷ್ಟು ಗಂಟೆ 7 ಗಂಟೆ ಅಂತ 7 ಗಂಟೆ ಪಕ್ಕ ಕೊಟ್ಟರು ನಾವು ಯಾವ್ದಾನ ಬೆಳೆಯಕ್ಕಾದ್ರೂ ಒಂದು ದಾರಿ ಆಗುತ್ತೆ.
ದಾರಿ ಆಗುತ್ತೆ.
ಈಗ ಉಚಿತ ಕೊಡೋದ್ರೆ ನಾ ಇದ್ರಾಗೆ ಕದಿಯೋದು, ಅದಕ್ಕೆ ಉಚಿತ ಕೊಡೋದಮ್ಮಂಗೆ
ಮೊನ್ನೆ
ರೈತರಿಗೆಲ್ಲ ಅಲ್ಲ
ರೈತರಿಗೆ ಯಾವ್ದು ಅನುಕೂಲ ಆದಂಗೆ
ಇನ್ಯಾವ
ಅನುಕೂಲ ಆಗುತ್ತೆ,
ಆಗುತ್ತೆ,
ಅನುಕೂಲ ಆಗತ್ತೆ?
ಅನಾನುಕೂಲನೇ.
ಎದ್ರಾಗ ಕಲ್ತು ಅದ್ರಾಗೆ ಕೊಟ್ಟಂಗೆ.
ಹಾಂ.
ಮೊನ್ನೆಲ್ಲ 5 ಗಂಟೆ ಕೊಡೋದು ಒಂಬರು, ಈಗ ಇವೆರಡು ದಿವಸ
ಹ್ಞೂ.
ಕೊಡೋದ್ರಾಗ ಒಂದೊಂದು ಗಂಟೆ ತೆಗಿಯೋದು.
ತೆಗಿಯೋದು.
ಹ್ಞೂ.
ಹಿಂಗಾಗ್ಬಿಟ್ಟೈತೆ ರೈತರಿಗೆ. ರೈತರ ಬಗ್ಗೆ ಸ್ವಲ್ಪ ಸರ್ಕಾರ ಎಚ್ಚೆತ್ಕೊಂಡು ಏನೋ ಒಂದು ಅನುಕೂಲ ಮಾಡ್ರೆ ಪಾವನವಾಗ್ತದೆ.
ಹ್ಞೂ.
ಸಾಯಂಕಾಲಪ್ಪ, ಸಾಯಂಕಾಲ ಹುಡುಗರು ಪಾಠ ಮಾಡಕ್ಕೂ ಕರೆಂಟ್ ಇಲ್ಲ.
ಈಗ ಉಚಿತ 200 ಯೂನಿಟ್ ಕರೆಂಟ್ ಫ್ರೀ ಅಂತಾರೆ.
ಹ್ಞೂ.
ಸಾಯಂಕಾಲ 6 ಗಂಟೆ ತೆಗೆದ್ರೆ 10 ಗಂಟೆಗೆ ಅಮ್ಮ ಕೊಡ್ತಾರೆ.
10 ಗಂಟೆಗೆ ಅಂತ
ವಿದ್ಯಾಭ್ಯಾಸದ ಮಕ್ಳು ಹೆಂಗ್ ಓದ್ಕೋಬೇಕು?
ಹೆಂಗ್ ಓದ್ಕೋಬೇಕು?
ಅದೇ.
ಎಲ್ಲ ಕಷ್ಟ. ಸ್ವಲ್ಪ ಆದಷ್ಟು ಎಚ್ಚರ್ಕೊಂಡು ರೈತರಿಗೆ ಏನೋ ಒಂದು ಅನುಕೂಲ ಮಾಡಿದ್ರೆ ನಾವು ಪಾವನವಾಗ್ತೀವಿ.
ಹಾಂ. ಹಾಂ.
ಇಲ್ಲಾಂದ್ರೆ ಇನ್ಯಾವ ಮಕನ ಗೆದ್ದಾಳಕ್ಕಾಗತ್ತೆ ರೈತ?
ಹ್ಞೂ.